ಸಂಕಷ್ಟಗಳನ್ನು ಎದುರಿಸುತ್ತಾ ಮುದುಡಿದ ಮನಸ್ಸನ್ನು ಬಡಿದೆಬ್ಬಿಸಿ ಬದುಕಿಗೆ ಶಕ್ತಿ ತುಂಬಬಲ್ಲ ಶಕ್ತಿ ಸ್ವಾಮಿ ವಿವೇಕಾನಂದರ ಮಾತುಗಳು.
ಇಂತಹ ಮಾತುಗಳಿಂದ ಪ್ರೇರೇಪಿತರಾಗಿ ಗ್ರಾಮೀಣ ಹಾಗೂ ಬುಡಕಟ್ಟು ಸಮುದಾಯದಲ್ಲಿ ಆರೋಗ್ಯ, ಶಿಕ್ಷಣ, ಸಾಮಾಜಿಕ ಆರ್ಥಿಕ ಸಬಲೀಕರಣ ಮತ್ತು ತರಬೇತಿಗಳನ್ನು ಒಳಗೊಂಡಂತೆ
ಸಮುದಾಯದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆಯು ಬೆಳೆದು ಬಂದ ಹಾದಿ ಹಾಗೂ ಆರಂಭದ ದಿನಗಳನ್ನು ನೆನಪಿಸುವ ರೇಡಿಯೋ ಸರಣಿ ಕಾರ್ಯಕ್ರಮ
ಹಳೆ ಬೇರು ಹೊಸ ಚಿಗುರು. ತಪ್ಪದೆ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ 7:45 ಹಾಗೂ ಮರುಪ್ರಸಾರ ಬುಧವಾರ ಸಂಜೆ 6:50 ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ. ಹಳೆ ಬೇರು ಹೊಸ ಚಿಗುರು.
ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ನಿಂಗರಾಜು. ಕೇಳುಗರೆ, ತಮಗೆಲ್ಲರಿಗೂ ಹಳೆ ಬೇರು ಹೊಸ ಚಿಗುರು ಸರಣಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಆರಂಭದ ದಿನಗಳು ಮತ್ತು ಹಿನ್ನೆಲೆ ಕುರಿತ ಹಳೆ ಬೇರು ಹೊಸ ಚಿಗುರು ಸರಣಿ ಕಾರ್ಯಕ್ರಮದ ಕಳೆದ ಸಂಚಿಕೆಯಲ್ಲಿ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಚಿಹ್ನೆಯ ಮಹತ್ವ ಮತ್ತು ಅದರ ಒಂದು ಉದ್ದೇಶದ ಬಗ್ಗೆ ನಾವು ತಿಳಿದುಕೊಂಡಿದ್ವಿ. ಈ ದಿನ ಸರಣಿ ಕಾರ್ಯಕ್ರಮದಲ್ಲಿ ಮುಂದುವರಿದ ಭಾಗವಾಗಿ ಮಾತನಾಡಲು ಇವತ್ತು ನಮ್ಮ ಜೊತೆ ಇದ್ದಾರೆ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಹಿರಿಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪ್ರಶಾಂತ್ ಎಸ್ ಬಿಂಜಲ್ಬಾವಿರವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಧನ್ಯವಾದಗಳು ನಿಂಗರಾಜು ಮತ್ತು ಎಲ್ರಿಗೂ ನಮಸ್ಕಾರಗಳು.
ಸರ್, ನಾವು ಕಳೆದ ಒಂದು ಎರಡು ಸಂಚಿಕೆಯಲ್ಲೂ ಕೂಡ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಆರಂಭದ ದಿನಗಳು ಮತ್ತು ಒಂದು ವಿವೇಕಾನಂದ ಯೂತ್ ಮೂವ್ಮೆಂಟ್ ಚಿಹ್ನೆಯ ಒಂದು ಮಹತ್ವ ಮತ್ತು ಅದರ ಒಂದು ಉದ್ದೇಶದ ಬಗ್ಗೆ ನಾವು ತಿಳಿದುಕೊಂಡಿದ್ವಿ ಸರ್. ಈ ದಿನದ ಒಂದು ಕಾರ್ಯಕ್ರಮದಲ್ಲಿ ತಾವು ಅದರ ಮುಂದುವರಿದ ಭಾಗವಾಗಿ ಕೇಳ್ಕೊಳ್ತಾ ಇದ್ದೀನಿ ಸರ್.
ಈಗ ಆಲ್ರೆಡಿ ನಾವು ಈಗಾಗಲೇ ಕಳೆದ ಎರಡು ಸಂಚಿಕೆಯಲ್ಲಿ ನೀವು ಆಗಲೇ ಹೇಳ್ದಂಗೆ ಸಂಸ್ಥೆಯ ಸಂಸ್ಥಾಪನೆ ಹೇಗಾಯಿತು, ಆಮೇಲೆ ಸಂಸ್ಥೆಯ ಹೆಸರು, ನಾಮಕರಣ ಮತ್ತು ಚಿಹ್ನೆಗಳನ್ನು ಹೇಗೆ ನಾವು ಸಿದ್ಧಪಡಿಸಿದ್ವಿ ಅನ್ನೋದನ್ನು ನೋಡಿದ್ವಿ, ವಿವರವಾಗಿ ನೋಡಿದ್ದೀವಿ ಕಳೆದ ಎರಡು ಸಂಚಿಕೆಯಲ್ಲಿ.
ಹೌದು ಸರ್.
ಅವುಗಳು ನಮ್ಮ ಈ ಹಳೆ ಬೇರು ಹೊಸ ಚಿಗುರು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಜರ್ನಿ ಅಂದರೆ stories ಪ್ರಾರಂಭದಿಂದಲೂ ಇಲ್ಲಿವರೆಗೂ ಅದರ ಕಥೆಗಳನ್ನು ನೋಡ್ತಾ ಇದ್ದೀವಿ.
ಹೌದು. ಹೌದು.
ಇವತ್ತು ಡಾಕ್ಟರ್ ಆರ್ ಬಾಲಸುಬ್ರಹ್ಮಣ್ಯ ಅವರು ಬರೆದಿರೋ ಈ ಸ್ಟೋರಿ ಆಫ್ SVYMನ ಕೆಟಗರಿಯಲ್ಲಿ ಬರೆದಿರೋ ಮೂರನೇ ಸ್ಟೋರಿ ನೋಡ್ತಾ ಇದ್ದೀವಿ. ಈ ಎರಡು ಸ್ಟೋರಿಗಳನ್ನು ಈ ಕಳೆದ ಎರಡು ಕಂತುಗಳಲ್ಲಿ ನೋಡಿದ್ದೀವಿ, ಸ್ಟೋರಿ 1 ಮತ್ತು ಸ್ಟೋರಿ 2.
ಹೌದು.
ಇವತ್ತು ಸ್ಟೋರಿ 3 ನೋಡ್ತೀವಿ. ಈ ಸ್ಟೋರಿಯ ಹೆಡ್ಡಿಂಗ್ ಬಂದು ನೋ ಮಿಯರ್ ಮಿರಾಕಲ್ ಅಂತ ಸರು ಈ ಹೆಡ್ಡಿಂಗಲ್ಲಿ ಸ್ಟೋರಿ ಬರೀತಾರೆ, ನೋ ಮಿಯರ್ ಮೆರಾಕಲ್ ಅಂತ. ಅಂದರೆ ಇದೊಂದು ಪವಾಡವೇ ಅಂತ. ಏನು ಪವಾಡ ನಡೀತು ಅನ್ನೋದ್ರ ಬಗ್ಗೆ ಅವರು ಈ ಸ್ಟೋರಿಯಲ್ಲಿ ವಿವರಿಸ್ತಾರೆ. ಯಾವಾಗ 1987ರಲ್ಲಿ ಸೊ ನಮ್ಮ H D Kote ತಾಲೂಕಿಗೆ ಸರ್ ಬಂದು ಆ ಕಡೆ ನಮ್ಮ ಬಿದರಳ್ಳಿ ಸರ್ಕಲಿಂದ ಮುಂದೆ ಆ ಕಡೆ ಕೆಂಚನಹಳ್ಳಿ, ಹೊಸಳ್ಳಿ, ಬ್ರಹ್ಮಗಿರಿ, ಆ ಕಡೆ ಬೇಗೂರು, ಅಲ್ಲಿ ಅವ್ರು ಕಾಲಿಟ್ಟಾಗ ಅಲ್ಲಿ ಕಾರ್ಯಚಟುವಟಿಕೆಗಳನ್ನ ಪ್ರಾರಂಭ ಮಾಡಿದಾಗ ಹಂತ ಹಂತವಾಗಿ ಒಂದು ಸಂದರ್ಭ ನಮಗೆ ಕೆಂಚಳ್ಳಿಯ ಒಬ್ಬರು ಮೂಲ ನಿವಾಸಿಗಳು ಮತ್ತು ಆ ಒಂದು ಕೆಂಚಳ್ಳಿ ಮಂಡಲದ ಪ್ರಧಾನರು, ಮಂಡಲ ಪಂಚಾಯತಿ ಅಂತ ಇತ್ತಲ್ಲ, ಅದರ ಪ್ರಧಾನರು ಶ್ರೀಯುತ ದೇವದಾಸ್ ಅವರು ನಮಗೆ ಕೆಂಚನಹಳ್ಳಿ ಗ್ರಾಮದ ಔಟ್ಸ್ಕರ್ಟ್ ಅಲ್ಲಿ ಹೊರವಲಯದಲ್ಲಿ ಈ ಕಡೆ ಬೇಗೂರು ಕಡೆ ಮೂರ್ಬಾಂದ್ ಕಡೆ ಅಲ್ಲಿ ನಮಗೆ ಒಂದು 2 ಎಕರೆ ಜಾಗ ಕೊಟ್ಟುತ್ತಾರೆ.
ಹೌದು ಸರ್.
ನಾವು ಅಲ್ಲಿ ಒಂದು ಸುಸಜ್ಜಿತವಾದ ಆಸ್ಪತ್ರೆ ಕಟ್ಟಬೇಕು ಅಂತ ನಾವು ಅಣಿಯಾಗ್ತೀವಿ. ಸೊ ಹಾಗೆ ಜುಲೈ 1988ರಲ್ಲಿ ಕೆಂಚನಹಳ್ಳಿ ಸಂಪನ್ಮೂಲ ಕೇಂದ್ರ, ನಾವೇನು ಕೆಂಚನಹಳ್ಳಿ ರಿಸೋರ್ಸ್ ಸೆಂಟರ್ ಅಂತ ಕರಿತೀವಿ, ಸಂಸ್ಥೆಯ ಒಂದು ಬೇಸ್ ಲೊಕೇಶನ್ ಅದು.
ಹೌದು.
ಸೊ ಅಲ್ಲಿ ನಾವು ಹಾಸ್ಪಿಟಲ್ ಕಟ್ಟಬೇಕು ಸಾರ್ವಜನಿಕರಿಗೆ ಉಪಯೋಗ ಆಗೋಕ್ಕೆ ಅಂತ ಅಂದ್ಕೊಂಡಾಗ ಜುಲೈ 1988ರಲ್ಲಿ ಅದ್ರ ಶಿಲಾನ್ಯಾಸ ಆಗುತ್ತೆ. ಆ ಶಿಲಾನ್ಯಾಸದ ಬಗ್ಗೆ ಅದೊಂದು ಸಪ್ರೇಟ್ ಸ್ಟೋರಿನ ಸರ್ ಬರೀತಾರೆ ದೇವದಾಸ್ ಅವ್ರ ಬಗ್ಗೆ ಹೇಳುವಾಗ, ಅದನ್ನು ಆ ಸಂದರ್ಭದಲ್ಲಿ ವಿವರವಾಗಿ ನೋಡೋಣ.
ಹ್ಞೂ
ಹಾಗೆ ಜುಲೈ 1988 ಅಂದರೆ 1988ರಲ್ಲಿ ಅದು ಶಿಲಾನ್ಯಾಸ ಆಗಿ ಕೆಂಚಳ್ಳಿ ಆಸ್ಪತ್ರೆಯ ಮತ್ತು ಆ ಒಂದು ಸಂಪನ್ಮೂಲ ಕೇಂದ್ರದ ಕಟ್ಟಡ ಕಾರ್ಯ ಪ್ರಾರಂಭ ಆಗುತ್ತೆ. ಬಹಳ ನಿಧಾನಗತಿಯಲ್ಲಿ ಸಾಗುತ್ತೆ. ಒಂದು ಹಣದ ಕೊರತೆ, ಆಮೇಲೆ ಇರೋ ತಂಡನೂ ಕೂಡ ಇನ್ನೂ ಅಷ್ಟು ಬಲಿಷ್ಠ ಇರಲಿಲ್ಲ, ಇನ್ನೂ ಚಿಕ್ಕದಾಗಿತ್ತು.
ಹೌದು.
ಸರು ಕೂಡ ಹಾಗೆ ಹೇಳ್ತಾರೆ, ಫ್ರಜೈಲ್ ಟೀಮ್ ಅಂತ. ಆ ಟೈಮಲ್ಲಿ ಏನಾಗುತ್ತೆ, ಜುಲೈ 1988 1988ರಲ್ಲಿ ಪ್ರಾರಂಭ ಆದಾಗ ನಿಧಾನಗತಿಯಲ್ಲಿ ಸಾಗ್ತಾ ಇರೋ ಆಸ್ಪತ್ರೆಯ ಕಾಮಗಾರಿ ಕಟ್ಟಡದ ಕೆಲಸ ಒಂದು ವರ್ಷ ಆದಮೇಲೆ, ಅಂದರೆ ಅಕ್ಟೋಬರ್ 1089 ಆ ಟೈಮಲ್ಲಿ ಸರ್ಗೆ ಬಹಳ ಕಷ್ಟ ಆಗುತ್ತೆ. ಇದನ್ನು ಎಸ್ಪೆಷಲಿ ಈ ಕಟ್ಟಡಕ್ಕೆ ಹೊಂದಿಸಬೇಕಾದಂಥ ಫಂಡ್ ಅಂತ ಏನಂತೀವಿ ನಾವು, ಹಣದ ಅವಶ್ಯಕತೆ ಹೊಂದಿಸೋದು ಭಾಳ ಕಷ್ಟ ಆಗುತ್ತೆ.
ಹಣ ಹೌದು.
ಸೊ ಅದನ್ನು ಆ ಒಂದು ಅಕ್ಟೋಬರ್ 1989 1989ರ ಒಂದು ಶುಕ್ರವಾರದ ಅನುಭವವನ್ನು ಅವರು ಈ ಸ್ಟೋರಿಯಲ್ಲಿ ನೋ ಮಿಯರ್ ಮಿರಾಕಲ್ ಅನ್ನೋ ಹೆಸರಲ್ಲಿ ಬರೀತಾರೆ. ಆ ಒಂದು ಶುಕ್ರವಾರ ಏನಾಯಿತು ಅಂತಂದರೆ, ಯಾಕಂದರೆ ಈಗ ಗೊತ್ತಲ್ಲ ನಿಮಗೆ, ಕಟ್ಟಡ ಕೆಲಸ ಇದೆ ಅಂತಂದರೆ ಕಟ್ಟಡ ಕಾರ್ಮಿಕರಿಗೆ ಪ್ರತಿ ಶನಿವಾರ ವಾಡಿಕೆ ಅಂತ ಪ್ರತಿ ಶನಿವಾರ ನಾವು ಸಂಬಳ ಕೊಡಬೇಕು, ವಾರದ ಸಂಬಳ.
ಹೌದು ಹೌದು.
ಸೊ ಹಾಗೆ ಅವತ್ತು ಶುಕ್ರವಾರ, ಮಾರನೇ ದಿನ ಶನಿವಾರ ಸಂಬಳ ಕೊಡಬೇಕು. ಸೊ ಚೀಫ್ ಮೇಸನ್ ಅಂದರೆ ಆ ಒಂದು ಗಾರೆ ಕೆಲಸಗಾರರ ಮುಖ್ಯಸ್ಥ ಒಬ್ಬ ಅವರು ಮಣಿ ಅಂತಿರ್ತಾರೆ, ಅವ್ರ ಕೈಗೆ ನಾವು ಪೇಮೆಂಟ್ ಕೊಡಬೇಕು ಅಂದರೆ ಲೇಬರ್ಸ್ಗೆ ಸಂಬಳ ಹಂಚಬೇಕಲ್ಲ, ಕೂಲಿ ಕೊಡಬೇಕು.
ಮುಖ್ಯ ಗಾರೆ ಕೆಲಸ. ಹೌದು.
ಒಟ್ಟು 3474 ಅಂದರೆ 3474 ರೂಪಾಯಿ ಇರುತ್ತೆ. ಮಾರನೇ ದಿನ ಕೊಡಬೇಕು ಸರ್ಗೆ. ಅಂದರೆ ಸರ್ ಅಂದರೆ SVM ಬ್ಯಾಲೆನ್ಸೇ 100 ರೂಪಾಯಿ ಇರುತ್ತೆ, 100 ರೂಪಾಯಿ ಕೈಯಲ್ಲಿ. ಅವಾಗಿನ ಕಾಲಕ್ಕೆ 100 ದೊಡ್ಡದು.
ದೊಡ್ಡದು. ಹೌದು ಸರ್.
ಸೊ 100 ರೂಪಾಯಿ ಇರುತ್ತೆ. ಮಾರನೇ ದಿನ 3,474 ಕೊಡ್ಬೇಕು, ಎಲ್ಲಿಂದ ತರೋದು? ಇನ್ನು ಹಿಂದಿನ ವಾರದ ಸಂಬಳಕ್ಕೆ ಆಲ್ರೆಡಿ ಈಗ ನಾನು ಸ್ವಾಮೀಜಿ ಹತ್ರ ಇಸ್ಕೊಂಡ್ಬಿಟ್ಟಿದ್ದೀನಿ. ಸ್ವಾಮಿ ಸುರೇಶ್ ಆನಂದರ ಹತ್ರ ಸರು ಹೋದ ವಾರದ ಸಂಬಳ ಸ್ವಾಮಿ ಸುರೇಶ್ ಆನಂದ್ಜಿ ಅವ್ರ ಹತ್ರ ಇಸ್ಕೊಂಡು ಕೊಟ್ಟಿರ್ತಾರೆ. ಇನ್ನು ನಾಳೆ ಏನು ಮಾಡಲಿ ಅಂತ ಭಾಳ ಚಿಂತೆ ಆಗುತ್ತೆ. ಆಮೇಲೆ ಅವರು ಈ ಸ್ಟೋರಿಯಲ್ಲಿ ಅರ್ಧ ಭಾಗ ಅವ್ರು ಎಷ್ಟು ಸಂಕಟ ಆಯಿತು ಅನ್ನೋದನ್ನು ಅವರು ವಿವರಿಸ್ತಾರೆ. ಅದಕ್ಕೆ ಒಂದು ಭಾಳ ತೂಕವಾದ ಇಂಗ್ಲೀಷ್ ಶಬ್ದಗಳನ್ನ ಬಳಸ್ತಾರೆ. ಅಂದರೆ ಒಂಥರ ಹೋಪ್ಲೆಸ್ನೆಸ್ ಬಂತು ನನಗೆ, ಒಂಥರ ಫ್ರಸ್ಟ್ರೇಷನ್ ಬಂತು ಅನ್ನೋಂಥದ್ದು. ಅಂದರೆ ಅಷ್ಟು ನಾವು ಅವ್ರ ಸರ್ಗೆ ಒಂದು ದುಗುಡ, ದುಮ್ಮಾನ, ಆತಂಕ ಆಗುತ್ತೆ. ಹೀಗಾದ್ರೆ ಹೇಗೆ ಅಂತ ಯೋಚನೆ ಆಗುತ್ತೆ. ಹಿಂಗಾದರೆ ನಾವು ಈ ಆಸ್ಪತ್ರೆ ಕಟ್ಟಡ ಮುಗಿಸ್ತೀವ, ಫಂಡ್ ಹಣ ಬರುತ್ತಾ ಅನ್ನೋ ಸಂಶಯಗಳು ಕೂಡ ಬರುತ್ತೆ.
ಹೌದು.
ಆ ಟೈಮಲ್ಲಿ ಸರ್ಗೆ ಪದೇ ಪದೇ ನೆನಪಾಗೋದು ಅಂದರೆ ಅಚಲಾನಂದಜಿ ಅವರ ಮಾತುಗಳು. ಸ್ವಾಮಿ ಅಚಲಾನಂದಜಿ ಅವರು ಮತ್ತು ಸ್ವಾಮಿ ಸುರೇಶಾನಂದಜಿ ಅವರು RB sir ಗುರುಗಳು, ಮೆಂಟರ್ಸ್.
ಹೌದು.
ಅಚಲಾನಂದಜಿ ಹೇಳಿರೋ ಮಾತುಗಳು ನೆನಪಾಗುತ್ತೆ. ನೆನೆಸ್ಕೋತಾರೆ ಸರು, ಅದನ್ನು ಬರೀತಾರೆ. ಏನಂತಂದರೆ, ನಾನು ಸರ್ ಹೇಳೋ ಪ್ರಕಾರ ಸರ್ ಏನು ಹೇಳ್ತಾರೆ ಅಂದರೆ, ಈ ಸ್ವಾಮಿ ಅಚಲಾನಂದಜಿ ನನಗೆ ಹೇಳಿರುವ ಹಾಗೆ ಎಲ್ಲೆಲ್ಲಿ ಯಾವಾಗ ಯಾವಾಗ ಸ್ವಾಮಿ ವಿವೇಕಾನಂದರ ಹೆಸರಲ್ಲಿ ಯಾವ್ಯಾವ ಕೆಲಸಗಳು ಪ್ರಾರಂಭ ಆಗಿದೆಯೋ ಇದುವರೆಗೂ ಆ ಕೆಲಸಗಳಿಗೆ, ಅವರ ಹೆಸರಲ್ಲಿ ಪ್ರಾರಂಭ ಮಾಡಿರೋ ಕೆಲಸಗಳಿಗೆ ಇದುವರೆಗೂ ಹಣದ ಸಮಸ್ಯೆ ಅಂತ ಪ್ರಾರಂಭದಲ್ಲಿ ಅನಿಸಿದ್ರು ಕೂಡ ಯಾವತ್ತೂ ಕೊರತೆ ಆಗಿಲ್ಲ. ಹಣ ಬರುತ್ತೆ, ಖಂಡಿತ ಬರುತ್ತೆ. ಬಟ್ ಜನ ಬೇಕು. ಎಂಥ ಜನ ಬೇಕು ಅಂದರೆ ಪ್ಯೂರಿಟಿ, ಪೇಷನ್ಸ್ ಮತ್ತು ಪರ್ಸಿವರೆನ್ಸ್, ಇವು ಮೂರು ಇರ್ತಕ್ಕಂಥ ಜನ ಬೇಕು. ತಾಳ್ಮೆ ಇರಬೇಕು, ಆಮೇಲೆ ಅವರ ಗುಣ ಮತ್ತು ನಡತೆಯಲ್ಲಿ ಆ ಒಂದು ಪರಿಶುದ್ಧತೆ ಇರಬೇಕು, ಆಮೇಲೆ ಪರ್ಸಿವರೆನ್ಸ್, ಸೋಲ್ಬಾರ್ದು, ಆ ದೃಢತೆ ಇರಬೇಕು, ಛಲ ಇರಬೇಕು. ಸೊ ಇದು ಇದ್ದವ್ರಿಗೆ ಇಂಥ ಜನ ಬೇಕು. ಇದಕ್ಕೆ ಅಂಥ ಜನ ಇದ್ದಾರೆ, ಸ್ವಾಮೀಜಿ ನೆನೆಸ್ಕೋತಾರೆ, ಅವರು ಸ್ವಾಮೀಜಿ ಹೆಸರು ಕೆಲಸ ಪ್ರಾರಂಭ ಮಾಡಿದ್ದಾರೆ ಅಂದರೆ ಖಂಡಿತ ಅದು ನಿಲ್ಲಲ್ಲ, ಅದು ಮುಂದುವರಿಯುತ್ತೆ. ಅದಕ್ಕೆ ಹಣದ ಕೊರತೆ ಯಾವತ್ತೂ ಆಗಲ್ಲ, ಬಂದೇ ಬರುತ್ತೆ ಹಣ, ಯೋಚನೆ ಮಾಡಬೇಡ ಬಾಲು ಅಂತ ಅವ್ರು ಸರ್ ಹೇಳಿರೋ ಮಾತುಗಳು ಸರ್ ನೆನಪಾಗುತ್ತೆ. ಅದೇ ಒಂದು ಇವ್ರಿಗೆ ಒಂದು ಮಾರೆಲ್, ಸರ್ ಹಂಗೆ ಬರೀತಾರೆ ಮಾರೆಲ್ ಅಂತ. ಅದೇ ಅವ್ರಿಗೆ ಒಂದು ನೀತಿ ಪಾಠವಾಗಿ ಅವ್ರು ಸರ್ ಅದನ್ನ ನೆನೆಸ್ಕೊಂಡು ಜ್ಞಾಪಿಸ್ಕೊಂಡು ನೋಡೋಣ ಏನಾಗುತ್ತೆ, ಏನಾಗ್ಬೋದು, ಹೇಗೆ ಹೊಂದಿಸೋದು ಹಣ, ಬಂದೇ ಬರುತ್ತೆ ಹಣ ಅಂತಕ್ಕಂಥ ಒಂದು ಭರವಸೆಲಿರ್ತಾರೆ. ಆಮೇಲೆ ಆಗಲೇ ಹೇಳ್ದಂಗೆ ಅವ್ರಿಗೆ ಭಾಳ ಯಾತನೆ ಆಗುತ್ತೆ ಅವತ್ತು. ಸೊ ಹಾಗೆ ಅವತ್ತು ಆ ಕೆಂಚನಹಳ್ಳಿ ನಮ್ಮ ಕ್ಯಾಂಪಸ್ಸಿನ ಗೇಟ್ ಹತ್ರ ಸರು ಒಂದು ಸಾದಾ ಪಂಚೆ ಮತ್ತು ಒಂದು ಶರ್ಟು, ಹೆಗಲ ಮೇಲೆ ಒಂದು ಟವಲ್ ಹಾಕ್ಕೊಂಡು ನಿಂತಿರ್ತಾರೆ. ಅಲ್ಲಿಗೆ ಒಂದು ಕಾರ್ ಬರುತ್ತೆ. ಒಂದು ಕಾರ್ ಬಂದು ಆ ಕಾರಿಂದ ಒಬ್ಬರು ಯಜಮಾನರು, ಯುವಕರು ಇಳಿತಾರೆ. ಇಳಿದು ಅಲ್ಲಿರೋ ಕೆಲಸ ಮಾಡ್ತಕ್ಕಂಥ ಒಬ್ಬರು ಹೆಣ್ಮಕ್ಳಿಗೆ ಕೇಳ್ತಾರೆ, ಇಲ್ಲಿ ಯಾರಾದರೂ ಡಾಕ್ಟರ್ ಇದ್ದಾರಾ ಅಂತ. ಆ ಹೆಣ್ಮಗಳು RB sir ಕಡೆ ಕೈ ಮಾಡ್ತಾರೆ. ಅವರು ಆ ಯಜಮಾನರು RB sir ಕಡೆ ನೋಡಿದಾಗ ಇವ್ರು ಯಾರೋ ಪಂಚೆ ಶರ್ಟು ಒಂದು ಇದು ಹೆಗಲ ಮೇಲೆ ಟವಲ್ ಹಾಕೊಂಡು ನಿಂತಿದ್ದಾರೆ, ಇವ್ರು ಡಾಕ್ಟರ್ ಅನ್ನೋ ಅನುಮಾನದಲ್ಲಿ ಇವ್ರ ಕಡೆ ಹೆಜ್ಜೆ ಹಾಕ್ತಾರೆ RB sir ಕಡೆ. ಆಮೇಲೆ RB sir ಹೇಳ್ತಾರೆ, ಹೌದು ನಾನೇ ಡಾಕ್ಟ್ರು, ನಿಮಗೇನಾಗ್ಬೇಕು ಹೇಳಿ, ಏನು ಸಮಸ್ಯೆ ಅಂತ ಕೇಳಿದಾಗ, ಯಾಕಂದ್ರೆ ಸರ್ ಗಮನ ಕಂಪ್ಲೀಟಾಗಿ ಈ ನಾಳೆ ಸಂಬಳ ಹೆಂಗೆ ಹೊಂದ್ಸೋದು, ಹಣ ಹೆಂಗೆ ಹೊಂದ್ಸೋದು ಆ ಕಡೆ ಇರುತ್ತೆ. ಹೆಚ್ಚು ಅವ್ರು ಇನ್ನೂ ಇಂಟ್ರಾಕ್ಟಿವ್ ಮೂಡಲ್ಲಿರಲ್ಲ, ಅವ್ರ ಜೊತೆ ಹೆಚ್ಚು ಚರ್ಚೆ ಮಾಡುವಂಥದ್ದು, ಅವ್ರನ್ನ ವಿಚಾರಿಸ್ಕೊಳ್ಳುವಂಥ ಮೂಡಲಿ. ಆದರೂ ಸರ್ ಕೇಳ್ತಾರೆ, ನಾನೇ ಡಾಕ್ಟ್ರು ಏನಾಗಬೇಕು ಹೇಳಿ ಅಂತ. ಅವಾಗ ಅವರು ಆ ಯಜಮಾನರು ಅವ್ರ ಹೆಂಡತಿ ಮತ್ತು ಮಗು ಜೊತೆ ಬಂದಿರ್ತಾರೆ. ದಾರಿಯಲ್ಲಿ ಅವ್ರ ಮಗು ಎಲ್ಲೋ ರಸ್ತೆ ಪಕ್ಕದಲ್ಲಿ ಗುತ್ತಿಯಲ್ಲಿ ಒಂದಕ್ಕೆ ಹೋದಾಗ ಏನೋ ಅಥವಾ ಎರಡಕ್ಕೆ ಹೋದಾಗ ಅದೇನೋ ಏನೋ ಕಚ್ಬಿಟ್ಟಿರ್ತದೆ.
ಓಕೆ.
ಹಿಂಗಾಗಿ ಮೈಯೆಲ್ಲ ಕೆಡ್ತಾ ಶುರು ಆಗ್ಬಿಟ್ಟಿರುತ್ತೆ. ಅದಕ್ಕೆ ಔಷಧಿ ಬೇಕಾಗಿರುತ್ತೆ ಅವ್ರಿಗೆ. ಅವಾಗ ಸರು ಆಯಿತು ಅಂತ ಹೇಳಿ ಅದನ್ನ ಅವ್ರು ಹೇಳಿದ್ಮೇಲೆ ಆಯಿತು ಅಂತೇಳಿ ಸರ್ ತಮ್ಮ ಹತ್ರ ಇರತಕ್ಕಂಥ ಒಂದು ಫಸ್ಟ್ ಏಡ್ ಕಿಟ್ಟಲ್ಲಿ, ಮೆಡಿಸಿನ್ ಬಾಕ್ಸಲ್ಲಿ ಕೆಲವೊಂದಿಷ್ಟು ಅಲರ್ಜಿ ಮಾತ್ರೆಗಳನ್ನು ಕೊಡ್ತಾರೆ ಅವ್ರಿಗೆ. ಆವಾಗ ಸ್ವಲ್ಪ ಇಬ್ಬರ ಮಧ್ಯೆ ಒಂದು ಚರ್ಚೆ ಆಗುತ್ತೆ. ನೀವು ಯಾರು, ಏನು, ಹಿಂಗೆಲ್ಲ ನೀವು ಅವರು ಇವ್ರು ಕೇಳೋದು, ಇವ್ರು ಅವ್ರಿಗೆ ಕೇಳೋದು ಚರ್ಚೆ ಪ್ರಾರಂಭ ಆದಾಗ ಆ ಯಜಮಾನರು ಬಂದು ಚೆನ್ನೈ ಮದ್ರಾಸಿನ ಸೈದಾಪೇಟಲ್ಲಿರ್ತಕ್ಕಂಥ ಮೌಂಟ್ ರೋಡಲ್ಲಿರ್ತಕ್ಕಂಥ ಒಂದು ಹೆಕ್ಸ್ ಆಟೋಮೊಬೈಲ್ಸ್ ಅಲ್ಲಿ ಬಜಾಜ್ ಸ್ಕೂಟರ್ಗಳ ಡೀಲರ್ ಅವರು. ಅವರು RB ಸರ್ನ ವಿಚಾರಿಸಿ, ಅವರು ಸ್ವಲ್ಪ ತಮಿಳು ಸ್ವಲ್ಪ Kannada ಮಾತಾಡ್ತಿರ್ತಾರೆ. ಸರು ಕೂಡ ವಿಚಾರಿಸ್ತಾರೆ ಅವ್ರನ್ನ. ವಿಚಾರಿಸಿದಾಗ ಮಾತಾಡ್ತಾ ಮಾತಾಡ್ತಾ ಇನ್ನೇನು ಮಾತು ಮುಗಿಯೋಕೆ ಬಂದಾಗ ಆ ವ್ಯಕ್ತಿ ಸಡನ್ ಆಗಿ ಕಾರ್ ಕಡೆ ಓಡೋಗ್ತಾರೆ. ಎಲ್ಲಿ ಕಾರ್ ನಿಲ್ಲಿಸಿರ್ತಾರಲ್ಲ ಅವ್ರು ಓಡೋಗ್ತಾರೆ. ಅಲ್ಲಿ ಹೋಗಿ ಅವಾಗ RB ಸರ್ಗೆ ಅನ್ಸುತ್ತೆ, ಏನು ಯಪ್ಪ ಹೇಳದೆ ಕೇಳದೆ ಹೋಗ್ತಾ ಇದಾರಲ್ಲ, ಇಷ್ಟೋ ತನಕ ನಾನು ಅವ್ರಿಗೆ ಸಹಾಯ ಮಾಡದೆ ಏನೋ ಒಂದು ಕೃತಜ್ಞತೆ ಹೇಳ್ತಾ ಇಲ್ವಲ್ಲ ಅಂತ ಅನ್ಸುತ್ತೆ ಅವ್ರಿಗೆ, ಸರ್ಗೆ. ಬಟ್ ಅವಾಗ ಅವ್ನು ಹೋಗಿ ಅಲ್ಲಿ ಅವ್ರ ಹೆಂಡತಿ ಹತ್ರ ಒಂದು ಸ್ವಲ್ಪ ಮಾತಾಡ್ದಂಗೆ ಮಾಡಿ ಒಂದಿಷ್ಟು ಹಣ ಹಿಡ್ಕೊಂಡು ಇವ್ರ ಕಡೆ ವಾಪಸ್ ಬರ್ತಾರೆ. ಆವಾಗ ಇವರು ಸರ್ಗೆ ಆ ಹಣವನ್ನು ಕೊಡ್ತಾರೆ. ಬಾಲು ಅವರೇ, ನನ್ನ ಹತ್ರ ಇರೋದಿಷ್ಟು ಹಣ, ಇದು ತಗೊಳ್ಳಿ, ನಾನು ಚೆಕ್ ಬುಕ್ಕು ತಂದಿಲ್ಲ, ಸೊ ನಾನು ನಿಮ್ಮ ಈ ಒಂದು ಹಣವನ್ನು ನೀವು ಆಸ್ಪತ್ರೆ ಕಟ್ಟಡಕ್ಕೆ ಬಳಸ್ಕೊಳ್ಳಿ ಅಂತ ಕೊಟ್ಟು ಅವ್ರು ವಾಪಸ್ ಹೋಗ್ಬಿಡ್ತಾರೆ.
ಕಟ್ಟಡಕ್ಕೆ ಬಳಸ್ಕೊಳ್ಳಿ.
ಇನ್ನು ಸರ್ ಅವ್ರಿಗೆ ಪುನಃ thanks ಹೇಳುವಷ್ಟರಲ್ಲೇ, ಧನ್ಯವಾದ ಹೇಳುವಷ್ಟೇ ಅವರು ಗಾಡಿ ಓಡಿಸ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಅಷ್ಟರೊಳಗಾಗಿ ಅವ್ರು ಏನು ತಿಳ್ಕೊಂಡಿರ್ತಾರೆ ಅಂದರೆ, ಅವ್ರಿಗೆ ಪಾಪ ಅವರು ದಾರಿ ತಪ್ಪಿ ಕೆಂಚಳ್ಳಿ ಬಂದ್ಬಿಟ್ಟಿರ್ತಾರೆ.
ಕೆಂಚನಹಳ್ಳಿ
ಅವರು Karapura jungle lodge, Kabini jungle lodge ಹೋಗ್ಬೇಕಾಗಿರುತ್ತೆ, ದಾರಿ ತಪ್ಪಿ ಈ ಕಡೆ ಬಂದ್ಬಿಟ್ಟಿರ್ತಾರೆ.
ಅಲ್ಲಿಗೆ ಹೋಗ್ಬೇಕು.
ಆಮೇಲೆ ಸರ್ ಹತ್ರ ಹೋಗೋ ದಾರಿ ವಿಳಾಸ ಎಲ್ಲ ತಿಳ್ಕೊಂಡಿರ್ತಾರೆ. ಆಗಲೇ ಸರ್ ಕೈಗೆ ಹಣ ಕೊಟ್ಟು ಇವ್ರ ಕೃತಜ್ಞತೆ ಹೇಳೋಕ್ಕಿಂತ ಮುಂಚೆನೇ ಹೊರಟೋಗ್ಬಿಡ್ತಾರೆ ಅವರು. ಸರ್ ಅಂತಲೂ ಹೇಳ್ತಾರೆ, ಲೈಕ್ ನಾ ಇನ್ನೋರು thanks ಹೇಳಬೇಕಾಗಿತ್ತು, ಅಷ್ಟರಲ್ಲಿ ಹೊರಟೋಗ್ಬಿಟ್ರು ಅವರು. ಅವಾಗ ಸರ್ ಕೂತ್ಕೊಂಡು ಹಣವನ್ನು ಎಣಿಸ್ತಾರೆ. ಎಣಿಸಿದಾಗ ಕರೆಕ್ಟಾಗಿ 3,500 ರೂಪಾಯಿ ಇರುತ್ತೆ. ಇದೇ ಅವತ್ತು ನಡೆದಿರೋ ದೊಡ್ಡ ಪವಾಡ ಅಂತ ಸರ್ ಹೇಳೋದು. ನನಗೆ ಬೇಕಾಗಿರೋದು 3,474, ಅವ್ರು ಕೊಟ್ಟಿದ್ದು 3,500.
ಹಾಂ, 473, 500.
ಹೆಂಗೆ ನೋಡಿ ಎಷ್ಟು ಕಾಕತಾಳೀಯವಾಗಿ ಹಣ ಬಂತು. ಒಂದು 500 ರೂಪಾಯಿನೂ ಹೆಚ್ಚಿಗೆ ಕೊಟ್ಟಿಲ್ಲ ಅವರು.
ಹೌದು ಸರ್.
ಅಂದರೆ ಮುಂದಿನ ವಾರನೂ ನನಗೆ ಕಷ್ಟ ಇದ್ದಿದ್ದೆ. ಅಂದರೆ ಬಹುಶಃ ಇದು ನನ್ನ ತಾಳ್ಮೆ ಪರೀಕ್ಷೆ ನಡೀತಾ ಇದೆ, ಸತ್ವ ಪರೀಕ್ಷೆ ನಡೀತಾ ಇದೆ ಅನ್ನೋ ಥರ.
ಪರೀಕ್ಷೆ
ಬಹುಶಃ ಇದರಿಂದ ಇಂಥ ಒಂದು ಚಿಕ್ಕ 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 ಘಟನೆಗಳಿಂದಾನೇ, ಇಂಥ ಚಿಕ್ಕ ಚಿಕ್ಕ ಪ್ರಸಂಗಗಳಿಂದಾನೇ ಸಂಸ್ಥೆ ಆಮೇಲೆ RB ಸರು ಇಷ್ಟು ದೊಡ್ಡದಾಗಿ ಬೆಳೆದು ನಿಂತ್ಕೊಳ್ಳೋಕ್ಕೆ ಸಾಧ್ಯ ಆಯ್ತೇನೋ.
ಖಂಡಿತ ಸರ್. ಹೌದು.
ಯಾಕಂದ್ರೆ ಸರ್ ಹೇಳೋದು ಹಾಗೇನೆ, ಕರೆಕ್ಟಾಗಿ ಅವರು 3,500 ರೂಪಾಯಿ ಕೊಡ್ತಾರೆ.
ಹ್ಞೂ ಹೌದು
ಅದೊಂದು ದೊಡ್ಡ ರಿಲೀಫು, ಸಮಾಧಾನ, ಸದ್ಯ ನಾಳೆ ಎಲ್ಲ ಕೆಲಸಗಾರರಿಗೆ ಸಂಬಳ ಕೊಡ್ಬೋದು ಅಂತ.
ಹೌದು. ಏನೋ ಒಂದು ವಾರ ಕೆಲಸ ಮಾಡಿಸ್ಬೋದು.
ಸೊ ಈ ರೀತಿ ಘಟನೆಗಳು, ಅವತ್ತಿನ ಘಟನೆ ಅಂದ್ರೆ ಪವಾಡನೇ ಅದು.
ಹೌದು ಸರ್, ಹೌದು.
ಸೊ ದೇವರೇ, ಸ್ವಾಮೀಜಿ ಹೇಳಿರೋ ಮಾತುಗಳ ಪ್ರಕಾರ ದೇವರೇ ಅವ್ರನ್ನ ಕಳಿಸ್ಕೊಟ್ರೇನೋ.
ಅವ್ರನ್ನ ಕಳಿಸಿರ್ತಕ್ಕಂಥ. ಹೌದು.
ಸೊ ಆಮೇಲೆ ನೆನೆಸ್ಕೋತಾರೆ ಸ್ವಾಮೀಜಿ, ಮತ್ತೆ ಸಹ RB ಸರು ಈ ಸ್ಟೋರಿಯನ್ನು ಕನ್ಕ್ಲೂಡ್ ಮಾಡುವಾಗ ನೆನೆಸ್ಕೋತಾರೆ ಸ್ವಾಮಿ ವಿವೇಕಾನಂದರು ಮತ್ತು ಅವರ ಮಾತುಗಳು ಮತ್ತು ಅವರ ಹೆಸರಲ್ಲಿ ನಾವು ಪ್ರಾರಂಭ ಮಾಡಿರ್ತಕ್ಕಂಥ ಕೆಲಸಗಳು ಅವು ನಮ್ಮನ್ನು ಸುಮ್ಮನೆ ಕೂತ್ಕೊಳ್ಳೋಕೆ ಬಿಡಲ್ಲ.
ಬಿಡಲ್ಲ. ಹೌದು.
ಒಂದು ಆಮೇಲೆ ನಾವು ಮಾಡ್ತಾ ಇದ್ದೀವಿ, ಈಗ ಪ್ರಾರಂಭ ಮಾಡಿದ್ದೀವಿ. ಅದಕ್ಕೆ ಬೇಕಾಗೋ ಜಾಣ್ಮೆ, ತಾಳ್ಮೆ, ಆಮೇಲೆ ಸಹಾಯ ಎಲ್ಲ ಅವರೇ ಒದಗಿಸ್ಕೊಡ್ತಾರೆ.
ತಾಳ್ಮೆ. ಹೌದು.
ಸೊ ನಾವು ಗಟ್ಟಿಯಾಗಿ ನಿಂತ್ಕೋಬೇಕಂತ.
ನಿಂತ್ಕೋಬೇಕು.
ಸೊ ಅಕಸ್ಮಾತ್ ನಾನೇನಾದರೂ ಹತಾಶನಾಗಿ, ಅಕಸ್ಮಾತ್ ನನ್ನ ಹತಾಶೆನ ನನ್ನ ತಂಡದ ಹತ್ರ ಹಂಚ್ಕೊಂಡ್ಬಿಟ್ಟಿದ್ರೆ, ಅವತ್ತು ನಾನು ನನ್ನ ತಂಡದ ಹತ್ರ ಹಿಂಗೆ ಸಮಸ್ಯೆ ಇದೆ ಅಂತ ಹಂಚ್ಕೊಂಡ್ಬಿಟ್ಟಿದ್ರೆ, ಅಥವಾ ನನ್ನ ತಂಡದವ್ರಿಗೆ ನನ್ನ ಹತ್ರ 100 ರೂಪಾಯಿ ಮಾತ್ರ ಇದೆ ಕಣೋ ಕಂಡ್ರು, ನಾಳೆ ನನಗೆ 3500 ಬೇಕು ಅಂತ ಕೇಳಿದ್ರೆ ಯಾರು ಕೊಟ್ಟಾರು?
ಹ್ಞೂ. ಯಾರು
ಅವಾಗ ತಂಡ ಇನ್ನಷ್ಟು ಏನಾಗುತ್ತೆ, ವಿಚಲಿತ ಆಗ್ಬಿಡುತ್ತೆ.
ವಿಚಾರ. ಹೌದು ಹೌದು.
ಆ ತಂಡದ ಒಂದು ಮಾರಲು ಡೌನ್ ಆಗ್ಬಿಡುತ್ತೆ, ತಂಡದ ಒಂದು ಉತ್ಸಾಹನೂ ಕಮ್ಮಿ ಆಗ್ಬೋದು.
ಹ್ಞೂ.
ಹಾಗಾಗಿ ಸರು ಅದನ್ನು ಹೇಳಿರೋದಿಲ್ಲ ತಂಡಕ್ಕೆ. ಸೊ ತಂಡಕ್ಕೆ ಹೆಂಗೆ ತೋರಿಸ್ಕೊಂಡಿರ್ತಾರೆ ಅಂದರೆ, ಅಲ್ಲಿರೋರಿಗೆ ಹೆಂಗೆ ತೋರಿಸ್ಕೊಂಡಿರ್ತಾರೆ, ಹಣ ಇದೆ ನಮ್ಮ ಹತ್ರ, ಇಲ್ಲಾಂದ್ರೆ ಜೊತೆಗಾರರು ಎಲ್ಲಿ ವಿಚಲಿತರಾಗ್ಬಿಡ್ತಾರೆ ಅನ್ನೋ ಇದರಿಂದ.
ಹೌದು.
ಸೊ ಎಷ್ಟು ಅವರು ಸರು ತಮ್ಮನ್ನು ತಾವು ಜೋಡಿಸ್ಕೊಂಡು, ಈ ಸಂಪನ್ಮೂಲಗಳನ್ನ ಜೋಡಿಸ್ಕೊಂಡು, ಹಣ ಒಂದು ದೊಡ್ಡ ಸಂಪನ್ಮೂಲ, ಜಾಗ ಏನೋ ಸಿಕ್ತು, ಕಟ್ಟಡ ಪ್ರಾರಂಭ ಮಾಡಿಬಿಟ್ಟಿದ್ದೀವಿ, ಇನ್ನು ಹಣದ ಹರಿವು ಬೇಕು ನಮಗೆ, ಎಲ್ಲ ಸಂಪನ್ಮೂಲ ಕ್ರೋಢೀಕರಿಸ್ಕೊಂಡು ಭೌತಿಕವಾಗಿ ಈ ಕ್ಯಾಂಪಸ್ಗಳನ್ನ ನಿರ್ಮಾಣ ಮಾಡಿ, ಸೊ ಹಾಗೆ ಕೆಲಸಗಳನ್ನ ಪ್ರಾರಂಭ ಮಾಡಿ, ಮತ್ತು ಅದೇ ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳನ್ನ ಕರ್ಕೊಂಡ್ಬಂದು ಡಾಕ್ಟರ್ ಆಸ್ಪತ್ರೆ ಪ್ರಾರಂಭ ಮಾಡಿದ್ರಲ್ಲ.
ಹ್ಞೂ. ಹೌದು. ಮಾಡಿಬಿಟ್ಟಿದ್ದಾರೆ.
ಸೊ ಇದು ಬರೀ ಅವತ್ತಿನ ಈ ಸಹಾಯ ಬಂದಿದ್ದು ಒಂದೇ ಪವಾಡ ಅಲ್ಲ, ಆ ಕೆಂಚುಳಿ ಆಸ್ಪತ್ರೆ, ಕೆಂಚುಳಿ ಕ್ಯಾಂಪಸ್ ಸಿದ್ಧವಾಗಿ ಅದು ಕೆಲಸ ಮಾಡೋಕೆ ಶುರು ಆಗಿರೋದಕ್ಕೊಂದು ದೊಡ್ಡ ಪವಾಡನೇ. ಅದು ಒಂದು ಗೋಮಾಳ ಆ್ಯಕ್ಚುಲಿ.
ಹಾಂ ಹಾಂ.
ಸೊ ಆ ಜಾಗ ಅದ್ರ ಬಗ್ಗೆ ನಾವು ನೆಕ್ಸ್ಟು ಮುಂಬರೋ ಸ್ಟೋರಿಗಳಲ್ಲಿ ನೋಡ್ತೀವಿ.
ಮುಂದುವರಿ. ಹ್ಞೂ
ಅಂದರೆ ಶ್ರೀಯುತ ದೇವದಾಸವ್ರ ಬಗ್ಗೆ ಬರೆಯುವಾಗ ಹೇಳ್ತಾರೆ ಅದನ್ನು. ಸೊ ಹೀಗೆ ಅವರ ಒಂದೊಂದು ಹೆಜ್ಜೆ ಗುರುತು, ಅವರ ಅನುಭವಗಳು ಈ ಕತೆಗಳಾಗಿ ಅವರು ಅದೇ ಇದರಲ್ಲಿ ನಾವಿವತ್ತು ಮೂರನೇ ಕಥೆಯನ್ನು ನೋಡಿದ್ವಿ.
ಹ್ಞೂ. ಹೌದು ಸರ್.
ಇನ್ನು 4, 5, 6 ಹೀಗೆ 92 ಕತೆಗಳು ಈ ಸ್ಟೋರಿ ಆಫ್ SVM ಕ್ಯಾಟಗರಿಲಿದೆ.
ಹ್ಞೂ ಹ್ಞೂ.
ಒಂದೊಂದಾಗಿ ನೋಡೋಣ.
ಖಂಡಿತ ಸರ್.
ಆಮೇಲೆ ಇದನ್ನು ನಾವು ನಮ್ಮ ಇವತ್ತಿನ ಒಂದು ಪ್ರಸಂಗಗಳಿಗೆ, ಸನ್ನಿವೇಶಗಳಿಗೆ ನಾವು ಈ ಕಥೆಯಿಂದ, ಈ ಕಥೆಯ ನೀತಿಯನ್ನು ನಾವು ಇವತ್ತು ಅದನ್ನು ಅಳವಡಿಸ್ಕೊಳ್ಳೋದು ಬಹಳ ಮುಖ್ಯ ಇದೆ.
ಅನುಸರಿಸ್ಬೇಕು. ಖಂಡಿತ ಸರ್.
ಆಮೇಲೆ ಸಂಸ್ಥೆಯ ಸಂಪನ್ಮೂಲಗಳನ್ನು ಜೋಪಾನವಾಗಿ ನಾವು ಕಾಪಾಡ್ಕೋಬೇಕು.
ಕಾಪಾಡ್ಕೊಡು. ಹ್ಞೂ
ಯಾಕಂದರೆ ಹಣ ಕೊಡೋರು ಕೂಡ ಅದೇ ಭರವಸೆ ಮೇಲೆ ಕೊಟ್ಟಿರ್ತಾರೆ, ನಾವು ಇಸ್ಕೊಂಡವರು ಕೂಡ ಅದೇ ಭರವಸೆ ಅವ್ರಿಗೆ ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ.
ಅದು ಒಂದು ವಿದ್ಯುತ್ ಇರ್ಬೋದು, ಒಂದು ನೀರಿರ್ಬೋದು, ಒಂದು ಪೇಪರ್ ಇರ್ಬೋದು.
ಹೌದು.
ನೀವು ನೋಡಿರ್ತೀರ ಎಷ್ಟೋ ಸಾರಿ ಸೀತಾರಾಮ್ ಸರು ದಾರಿಲಿ ಹೋಗುವಾಗ ಒಂದು ಚಿಕ್ಕ ಪೇಪರ್ ಬಿದ್ದಿರೋದನ್ನ ಎತ್ತಿ ಡಸ್ಟ್ಬಿನ್ಗೆ ಹಾಕ್ತಾರೆ.
ಹಾಕ್ತಾರೆ. ಹೌದು ಸರ್.
ಆಮೇಲಿಂದ ಬರೆಯುವಾಗಲೂ ಕೂಡ ಭಾಳ ಸ್ಫುಟವಾಗಿ ಅವರು ಒಂದು ಪೇಜಲ್ಲಿ ಅವರ 3 ಕನ್ಸಲ್ಟೇಷನ್ ಬರೆದಿರ್ತಾರೆ.
ಹ್ಞೂ ಹ್ಞೂ
ಅಂದರೆ ಪ್ರತಿಯೊಂದು ಸಂಪನ್ಮೂಲಕ್ಕೂ ಅದು ನಮ್ಮ ಕೇಶಿಟ್ಸಲ್ಲಿರ್ತಕ್ಕಂಥ, ನಮ್ಮ ಫೈಲ್ಗಳಿರ್ತಕ್ಕಂಥ ಪೇಪರು ಕೂಡ ಅಷ್ಟು ಮುಖ್ಯ.
ಹೌದು ಸರ್.
ಸೊ ಹಾಗೆ ನಾವು ಇರೋದನ್ನು ಉಳಿಸ್ಕೊಂಡು ಮತ್ತು ಬರೋದನ್ನು ಬಳಸ್ಕೊಂಡು ಸಂಸ್ಥೆ ಅಭಿವೃದ್ಧಿಗೆ ಅವರು ಮಹಾತ್ಮರು RB sir, Sitaram sir, MAB sir ಅದನ್ನು ಬಳಸ್ಕೊಂಡು ಅವರು ಇನ್ನೂ ಅನೇಕರು, ಎಲ್ಲರೂ ಹೆಸರು ಒಟ್ಟಿಗೆ ಹೇಳೋಕ್ಕಾಗಲ್ಲ.
ಪಡ್ಕೊಂಡು. ಹೌದು ಸರ್.
ಸೊ ಅದನ್ನು ಬಳಸ್ಕೊಂಡು ಈ ನಮ್ಮ ಕ್ಯಾಂಪಸ್ಗಳನ್ನ ನಿರ್ಮಾಣ ಮಾಡಿದ್ದಾರೆ. ಆಮೇಲೆ ಇಲ್ಲಿ ನಮಗೆ ಇಷ್ಟು 4 ಸೆಕ್ಟರ್ಗಳಲ್ಲಿ health, education, ಸಮುದಾಯ ಅಭಿವೃದ್ಧಿ ವಿಭಾಗ, ಈಗ ಸೀಪ್ ಆಗಿ ಟ್ರ್ಯಾಕ್ ವಿಂಗ್ಸು, ಈಗ ಎನ್ವಿರಾನ್ಮೆಂಟ್ನೂ ತೊಗೊಳ್ತಾ ಇದ್ದೀವಿ, ಎನ್ವಿರಾನ್ಮೆಂಟಲ್ ಸಸ್ಟೈನಬಿಲಿಟಿ ಅಂತ.
ಸಿ ಬೈ
ಯಾಕಂದರೆ ಇದಕ್ಕೆ ಜನನೂ ಬೇಕು, ಹಣನೂ ಬೇಕು.
ಖಂಡಿತ ಸರ್, ಹೌದು.
ಸೊ ಆಗಲೇ ನಾನು ಹೇಳ್ದಂಗೆ ಎಂಥ ಜನ ಬೇಕು ಅಂದರೆ ಆ ಪ್ಯೂರಿಟಿ, ಪೇಷನ್ಸ್, ಪರ್ಸಿವರೆನ್ಸ್ ಇರುವಂಥವ್ರು ಬೇಕು. ಹಣ ಬರುತ್ತೆ, ಬಂದಿದೆ ಹಣ ಬರುತ್ತೆ, ಬರ್ತಾ ಇದೆ, ಅದನ್ನು ಬಳಸ್ಕೊಂಡು ಈ ಜನ ಮತ್ತು ಈ ಹಣ ಇಬ್ಬರನ್ನೂ ಬಳಸ್ಕೊಂಡು ನಾವು ಸಂಸ್ಥೆಯನ್ನು ಹೀಗೆ ಈ 40 ವರ್ಷ ಆಯಿತು, ಇನ್ನೂ ಇದು ಹೀಗೆ ಈ ಒಂದು ನಮ್ಮ ತಾಲೂಕು, ಜಿಲ್ಲೆ, ರಾಜ್ಯ, ರಾಷ್ಟ್ರ ಪುನರ್ನಿರ್ಮಾಣ ಅಂತೀವಿ, ಅಭಿವೃದ್ಧಿ ಅಂತೀವಿ, ಹೀಗೆ ಮಾಡ್ತಾ ಹೋಗಬೇಕಾಗತ್ತೆ.
ಮುಂದುವರ್ಸೋಣ. ಹೌದು.
ಮತ್ತು ಜೊತೆಗೆ ಜಗತ್ತಿಗೆ ನಾವು ಆತ್ಮನೋ ಮೋಕ್ಷಾರ್ಥಂ ಜಗತ್ತಿತಾಯಚ ಅಂತ ಏನು ನಮ್ಮ ರಾಮಕೃಷ್ಣ ಆಶ್ರಮದ ಒಂದು ಮೂಲ ಮಂತ್ರ ಇದೆ, ನಮ್ಮದು ಏನು ಶಿವಜ್ಞಾನ ಜೀವ ಸೇವಾ ಅಂತಿದೆ, ಇವುಗಳನ್ನು ನಾವು ಸಾಕಾರಗೊಳಿಸ್ಬೇಕಾಗತ್ತೆ. ಇಷ್ಟು ಹೇಳಿ ನಾನು ಇವತ್ತಿನ ಸ್ಟೋರಿ ಮುಗಿಸ್ತೀನಿ. ಮತ್ತು 4ನೇ ಸ್ಟೋರಿಯನ್ನು ಮತ್ತೆ ಮುಂದಿನ ವಾರ ನೋಡೋಣ. ಎಲ್ರಿಗೂ ಧನ್ಯವಾದಗಳು.
ಓಕೆ, ತುಂಬ ಧನ್ಯವಾದಗಳು ಸರ್. ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಒಂದು ಆರಂಭದ ಹಿನ್ನೆಲೆ ಮತ್ತು ದಿನಗಳ ಒಂದು ಹಳೆ ಬೇರು ಹೊಸ ಚಿಗುರು ಸರಣಿ ಕಾರ್ಯಕ್ರಮದ ಒಂದು ಮೂರನೇ ಸಂಚಿಕೆಯಲ್ಲಿ ಕೆಂಚನಹಳ್ಳಿಯ ಆಸ್ಪತ್ರೆಯ ಒಂದು ನಿರ್ಮಾಣದ ಒಂದು ಹಿನ್ನೆಲೆಯ ಕುರಿತು ನಮ್ಮ ಸಮುದಾಯಕ್ಕೆ ಮತ್ತು ಸಾರ್ವಜನಿಕರಿಗೆ ತಾವು ತಿಳಿಸ್ಕೊಟ್ಟಿದ್ದೀರಾ ಸರ್. ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದಗಳು ನಿಂಗರಾಜ್.
ಕೆಳಗರೆ, ಇದುವರೆಗೂ ಹಳೆ ಬೇರು ಹೊಸ ಚಿಗುರು ಸರಣಿ ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಆರಂಭದ ದಿನಗಳು ಮತ್ತು ಹಿನ್ನೆಲೆ ಕುರಿತ ಸರಣಿ ಕಾರ್ಯಕ್ರಮದ ಮೂರನೇ ಸಂಚಿಕೆಯಲ್ಲಿ ಕೆಂಚನಹಳ್ಳಿ ಆಸ್ಪತ್ರೆಯ ನಿರ್ಮಾಣದ ಕುರಿತು ನಮ್ಮ ಜೊತೆ ಇದುವರೆಗೂ ಕಾರ್ಯಕ್ರಮದಲ್ಲಿ ಮಾತನಾಡಿದವರು ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಹಿರಿಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪ್ರಶಾಂತ್ ಎಸ್ ಬಿಂಜಲ್ಬಾವಿರವರು. ಇದು ಇವತ್ತಿನ ಕಾರ್ಯಕ್ರಮ. ಮತ್ತೆ ನಾಲ್ಕನೇ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ನಮಸ್ಕಾರ.
ಸೇವೆಯೆಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ. ಸೇವೆಯೆಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಲೋಕಹಿತದ ಕಾಯಕ, ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ, ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ. ಸೇವೆಯೆಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ.
ಉಚ್ಚ ನೀಚ ಭೇದವ ಅಳಿಸಿ ದೂರಗೊಳಿಸುವ, ರೊಚ್ಚು ರೋಷ ನೀಗುತ್ತ ಬಂಧು ಭಾವ ಬೆಳೆಸುವ, ಹಚ್ಚಿ ಜ್ಞಾನ ದೀವಿಗೆ ಸುತ್ತ ಬೆಳಕ ಬೀರುವ, ಕೆಚ್ಚಿನಿಂದ ಮುಂದೆ ಸಾಗಿ ಭರದಿ ಗುರಿಯ ಸೇರುವ, ಕೆಚ್ಚಿನಿಂದ ಮುಂದೆ ಸಾಗಿ ಭರದಿ ಗುರಿಯ ಸೇರುವ, ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ, ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ.
ಸಂಕಷ್ಟಗಳನ್ನು ಎದುರಿಸುತ್ತಾ ಮುದುಡಿದ ಮನಸ್ಸನ್ನು ಬಡಿದೆಬ್ಬಿಸಿ ಬದುಕಿಗೆ ಶಕ್ತಿ ತುಂಬಬಲ್ಲ ಶಕ್ತಿ ಸ್ವಾಮಿ ವಿವೇಕಾನಂದರ ಮಾತುಗಳು.
ಇಂತಹ ಮಾತುಗಳಿಂದ ಪ್ರೇರೇಪಿತರಾಗಿ ಗ್ರಾಮೀಣ ಹಾಗೂ ಬುಡಕಟ್ಟು ಸಮುದಾಯದಲ್ಲಿ ಆರೋಗ್ಯ, ಶಿಕ್ಷಣ, ಸಾಮಾಜಿಕ ಆರ್ಥಿಕ ಸಬಲೀಕರಣ ಮತ್ತು ತರಬೇತಿಗಳನ್ನು ಒಳಗೊಂಡಂತೆ
ಸಮುದಾಯದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆಯು ಬೆಳೆದು ಬಂದ ಹಾದಿ ಹಾಗೂ ಆರಂಭದ ದಿನಗಳನ್ನು ನೆನಪಿಸುವ ರೇಡಿಯೋ ಸರಣಿ ಕಾರ್ಯಕ್ರಮ
ಹಳೆ ಬೇರು ಹೊಸ ಚಿಗುರು. ತಪ್ಪದೆ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ 7:45 ಹಾಗೂ ಮರುಪ್ರಸಾರ ಬುಧವಾರ ಸಂಜೆ 6:50 ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ. ಹಳೆ ಬೇರು ಹೊಸ ಚಿಗುರು.